Mandya ಜಿಲ್ಲೆಯಲ್ಲಿ ಈ ವರ್ಷದ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಸಿದ್ಧತೆಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕಳೆದ ವರ್ಷ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಎರಡು ಕೋಮಿನ ಮಧ್ಯೆ ವಾದ ವಿವಾದಗಳಾಗಿ ಘಟನೆ ಸ್ವಲ್ಪ ಘರ್ಷಣೆ ಥರ ಹೋಗಿ ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ಒಂದು ಸಾಕಷ್ಟು ಸುದ್ದಿಯಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ನಾಗಮಂಗಲ ತಾಲ್ ತಾಲೂಕು ಮಟ್ಟದಲ್ಲಿ ಸಹಿತ ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿ ಎರಡೂ ಸಮುದಾಯದವರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ತಮ್ಮ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗಲಿಕ್ಕೆ ಎಲ್ಲ ರೀತಿಯಿಂದ ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದರ ಒಂದು ಭಾಗವಾಗಿ ನಿನ್ನೆ ದಿನ ನಾಗಮಂಗಲ ಪಟ್ಟಣದಲ್ಲಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮತ್ತು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಆರು ಡಿ ಆರ್ ವಾಹನಗಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ನಾಗಮಂಗಲದ ಪ್ರತಿಯೊಂದು ಸೂಕ್ಷ್ಮ ಪ್ರದೇಶಗಳಿಗೆ ರೂಟ್ ಮಾರ್ಚ್ ಮೂಲಕ ನಾವು ಈ ಒಂದು ಹಬ್ಬದ ತಯಾರಿ ಕುರಿತು ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆಯಾಗಿದೆ ಮತ್ತು ಜನರ ವಿಶ್ವಾಸವನ್ನು ಗಳಿಸುವ ಒಂದು ನಿಟ್ಟಿನಲ್ಲಿ ಮತ್ತು ಜನರು ಭಯಭೀತರಾಗದೆ ತಮ್ಮ ತಮ್ಮ ಹಬ್ಬಗಳನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ. ಮುಖ್ಯವಾಗಿ ನಿನ್ನೆ ಕೆಲವೊಬ್ಬರು ಮಾಧ್ಯಮದಲ್ಲಿಯೂ ವರದಿಯಾಗಿತ್ತು, ಒಂದು ಮಸೀದಿ ಮುಂದೆ ಪರ್ಮಿಷನ್ ಕೊಟ್ಟಿಲ್ಲ ನಾಗಮಂಗಲ ಪಟ್ಟಣದಲ್ಲಿ ಅಂತಂದರೆ ಅಂಥೇಳಿ ಕೆಲವೊಬ್ಬರು ವರದಿ ಮಾಡಿದರು. ನಮಗೂ ಸಹಿತ ಕೆಲವೊಬ್ಬರು ಫೋನ್ ಮಾಡಿ ಕೇಳಿದರು, ಆ ಒಂದು ಪ್ರದೇಶಕ್ಕೆ ನಮಗೆ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ನಾವು ಈಗಾಗಲೇ ಎರಡು ಮೂರು ಮೀಟಿಂಗನ್ನು ಸಹಿತ ಮಾಡಿದ್ದೀವಿ. ಏನು ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ಉತ್ಸವವನ್ನು ತಾವು ಮಾಡ್ತೀವಿ ಅಂತೇಳಿ ಭಾಳಷ್ಟು ಜನ ಲೀಡರ್ಸ್ ಮುಂದೆ ಬಂದಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ, ನೀವು ಮಾಡಿ ಅಂತೇಳಿ ಹೇಳಿದ್ದೀವಿ. ಆದರೆ ಅವರೇನು ಎಲ್ಲ ಹತ್ತು ಹನ್ನೆರಡು ಗಣೇಶ ವಿಸರ್ಜನೆ ಮೆರವಣಿಗೆ ಪ್ರತಿ ಸಲ ಏನಿತ್ತು ಅದೇ ಒಂದು ಮಾರ್ಗದಲ್ಲಿ ಹೋಗಂತ ಹೇಳಿದ್ದೀವಿ. ಅವರು ಆ ಮಾರ್ಗ ಬಿಟ್ಟು ನಾವು ಈ ಸಲ ಸಾಮೂಹಿಕ ಗಣೇಶ ಉತ್ಸವ ಮಾಡ್ತಾಯಿದ್ವಿ, ಅದಕ್ಕಾಗಿ ನಮಗೆ ಮಸೀದಿ ಮುಂದೆ ಹೋಗಲಿಕ್ಕೆ ಅನುಮತಿ ಕೇಳಿದರು. ನಾವು ಯಾವತ್ತೂ ನೀವು ಪ್ರತಿ ಸಲ ಯಾವ ರೀತಿ ಇತ್ತು ಆ ರೀತಿ ಆಚರಣೆ ಮಾಡಂತೇಳಿ ಇದ್ದು ಹೇಳಿದ್ದೀವಿ ವಿನಃ ಯಾವುದೇ ಕಾರಣಕ್ಕೂ ಈ ಮಸೀದಿ ಮುಂದೆ ಹೋಗೋದು ಬೇಡ ಅಂತೇಳಿ ಏನು ಹೇಳಿಲ್ಲ. ಮತ್ತು ಕೋಟೆ ಗಣಪತಿ ಅಂತೇಳಿ ಒಂದು Ganesha Meravanige ಆಗ್ತದೆ, ಅದು ಈ ಸಲ ಐದು ಐವತ್ತೆರಡನೇ ದಿನಕ್ಕೆ Ganesha Meravanige ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಏನೋ ಅವ್ರದ್ದು ರೂಟ್ ಇತ್ತು, ಅದು ಯಾವೆಲ್ಲ ಮಸೀದಿ ಇದೆ ಆ ಮಸೀದಿ ಮುಂದೆ ಹೋಗ್ತದೆ, ಅದಕ್ಕೆ ಈಗಾಗಲೇ ನಾವು ಅನುಮತಿಯನ್ನು ಕೊಟ್ಟಿದ್ವಿ. ಕೆಲವೊಬ್ಬರು ಹೇಳಿದರು ಆ ಕೋಟೆ ಗಣಪತಿಗೂ ಸಹಿತ ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ಆ ರೀತಿ ಸರಿಯಲ್ಲದ ಹೇಳಿಕೆ. ಯಾಕಂದರೆ ನಾವು ಹೋದ ಸಲ ಗ ಗಲಾಟೆ ಆದಮೇಲೆ ಸಹಿತ ಅದೇ ಒಂದು ರೂಟ್ನಲ್ಲಿ ಮೆರವಣಿಗೆಗೆ ಪರ್ಮಿಷನ್ ಕೊಟ್ಟಿದ್ವಿ. ಸೂಕ್ತ ಬಂದೋಬಸ್ತೊಂದಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಯಾವೊಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ಈ ಸಲವೂ ಸಹಿತ ಕಳೆದ ಸಲದಂತೆ ಏನು ರೂಟ್ ಇತ್ತು ಅದೇ ರೂಟ್ನಲ್ಲಿ ಕೊಡ್ತಾ ಇದ್ದೀವಿ. ಈ ಈ ಸಲ ಏನು ಹೊಸಬ ಹೊಸಬರು ಕೆಲವೊಬ್ಬರು ನಾವು ಈ ಒಂದು ರೂಟ್ನಲ್ಲಿ ಹೋಗ್ತೀವಿ ಅಂತೇಳಿ ಹೇಳಿದರು, ಅದಕ್ಕೆ ನಾವು ನಿರಾಕರಿಸಿದ್ವಿ. ಯಾಕಂದರೆ ತಮ್ಮ ತಮ್ಮ ಏನು ರೂಟ್ ಇತ್ತು ಆ ಪ್ರಕಾರ ಹೋಗಿ ಮತ್ತು ಏನು ಸಾಮೂಹಿಕ ಗಣೇಶ ಮಾಡಿದರೂ ಸಹಿತ ಏನು ರೂಟ್ ನಾವು ಹೇಳಿಕೊಟ್ಟಿದ್ದೀವಿ ಮತ್ತು ನೀವಾಗಲೇ ಈಗಾಗಲೇ ಒಪ್ಕೊಂಡಿದ್ದಾರೆ ಅವರು. ನಾವು ಕಳೆದ ಸಲ ಏನು ಹೋಗಿದ್ವಿ ಅದೇ ರೀತಿ ಹೋಗ್ತೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಈ ವರ್ಷಕ್ಕೆ ಹೊಸವಾಗಿ ರೂಟ್ ಮಾಡೋದು ಬೇಡ, ಏನು ಹಳೆಯ ಪದ್ಧತಿ ಅಂತ ಏನು ನಡೀತಾ ಇತ್ತು ಅದ್ರ ಪ್ರಕಾರ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಭಾಳಷ್ಟು ಜನ ಒಪ್ಕೊಂಡಿದ್ದಾರೆ. ಯಾರೋ ಅಲ್ಲೊಬ್ರು ಇಲ್ಲೊಬ್ಬರು ನಾವು ನಮ್ಮ ಏರಿಯಾಕ್ಕೂ ಸಹಿತ ಎಲ್ಲ ಸಾಮೂಹಿಕ ಗಣೇಶಗಳು ಬರಲಿ ಅಂತೇಳಿ ಕೆಲವೊಬ್ಬರು ಬೇಡಿಕೆ ಇತ್ತು. ಆದರೆ ಅವ್ರಿಗೆ ಹೇಳಿದ್ದೀವಿ ನಾವು, ನಿಮ್ಮ ಗಣೇಶ ಉತ್ಸವ ಏನಿದೆ ಅದು ನಿಮ್ಮ ಏರಿಯಾದಲ್ಲಿ ಮಾಡಿ, ಆದರೆ ಎಲ್ಲ ಸಾಮೂಹಿಕ ಗಣೇಶಗಳು ಅಲ್ಲಿ ಬರುವುದು ಬೇಡ, ಯಾಕಂದರೆ ರೂಟ್ ಜಾಸ್ತಿ ಆಗ್ತದೆ, ಇಷ್ಟಕ್ಕೆ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಅದಕ್ಕೆಲ್ಲರೂ ಒಪ್ಪಿಗೆ ಸಹಿತ ಇದೆ.
ಸರ್, ಭದ್ರತೆ ಕೊಡ್ಬೋದಿತ್ತು, ಈ ಥರ ನಿರ್ಬಂಧ ಮಾಡೋದು ಸರಿ ಅಲ್ಲ.
ಇಲ್ಲ, ನಿರ್ಬಂಧ ಮಾಡಿಲ್ಲ. ಯಾಕಂದರೆ ಟ್ರೆಡಿಷ್ನಲಿ ಏನು ರೂಟ್ ಇತ್ತು ಅದನ್ನು ನಾವು ಫಾಲೋ ಮಾಡ್ತೀವಿ. ಮತ್ತು ಸಾಮೂಹಿಕ ಗಣೇಶ ಅಂತಿದ್ದಾಗ ಈಗೇನು ಮೂರು ಗಣೇಶ ಇದ್ದಾವ ಬೇಡಿಕೆ ಇದೆ. ಏನು ಎ ಕೆ ಕಾಲನಿಯವರು ನಿನ್ನೆ ಒಬ್ಬರು ಮಾತಾಡಿದರು, ಅದನ್ನು ನೋಡಿದೆ. ಅವರು ಫಸ್ಟ್ ಬರುವಾಗ ಅದೇ ಒಂದು ಮಸೀದಿ ಮುಂದೆ ಹಾದು ಹೋಗ್ತಾರೆ, ಅವರು ಮತ್ತೆ ವಾಪಸ್ ಆ ಮಸೀದಿ ಮುಂದೆ ಬರುವುದು ಬೇಡ ಅಂತೇಳಿ ಹೇಳಿದ್ವಿ. ಒಂದು ಸಲ ಆ ಒಂದು ಮಸೀದಿ ಮುಂದೆ ಕೊಟ್ಟಿಲ್ಲ ಅಂತೇಳಿ ಅಲ್ಲ, ಅವರಿಗೆ ಕೊಟ್ಟಿದ್ದೀವಿ, ಅದೇ ಒಂದು ಮಸೀದಿ ಮುಂದೆನೇ ಹಾದು ಹೋಗ್ತಾರೆ. ಆದರೆ ಮತ್ತೆ ವಾಪಸ್ ಅದೇ ಮಸೀದಿಯಿಂದ ಮತ್ತೆ ಬರುವುದು ಬೇಡ, ಯಾಕಂದರೆ ದೂರ ಆಗ್ತದೆ ಅದು. ಮತ್ತು ಸಾಮೂಹಿಕವಾಗಿ ಬರ್ತಾ ಇರುವಾಗ ಹನ್ನೆರಡು ಹದಿಮೂರು ಗಣೇಶ ಮೂರ್ತಿಗಳು ಒನ್ ಬೈ ಒನ್ ಬರ್ತಾ ಇರ್ತವೆ. ಆ ಒಂದು ಸಂದರ್ಭದಲ್ಲಿ ನೀವು ಹೋಗೋದು ಬರೋದು ಅಂತಂದರೆ ಯೂ ಟರ್ನ್ ಮಾಡೋದು ಎಲ್ಲ ಸಮಸ್ಯೆ ಆಗ್ತದೆ. ಟ್ರಾಫಿಕ್ ದೃಷ್ಟಿಯಿಂದನೂ ಸಹಿತ ಅದು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅವ್ರಿಗೆ ಹೇಳಿದ್ದೀವಿ. ಅವ್ರ ಆರ್ಗನೈಸರ್ ಸಹಿತ ಒಪ್ಕೊಂಡಿದ್ದಾರೆ. ಯಾರೋ ಒಬ್ರು ಅಲ್ಲೊಬ್ರು ಇಲ್ಲೊಬ್ಬರು ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಅಂತೇಳಿ ಹೇಳ್ತಾರೆ. ಬಟ್ ಅದು ಏನು ಟ್ರೆಡಿಷ್ನಲ್ ಆಗಿ ಅವರು ಒಂದು ಸಲ ಅದೇ ರೂಟ್ನಲ್ಲಿ ಹೋಗಿ ಮತ್ತೆ ಅಲ್ಲೇ ಹೋಗೋದು, ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಬರೋದು ಬೇಡ ಅಂತೇಳಿ ಹೇಳಿದ್ವಿ.
ಎರಡು ಕೋಮಿನವ್ರಿಗೆ ಏನು ಹೇಳ್ತೀರಿ ಸರ್ ಇಂಥ ಮೆರವಣಿಗೆ?
ಇಲ್ಲ, ನಾವು ಎಲ್ಲ ಎರಡು ಕೋಮಿನವ್ರಿಗೂ ಸಹಿತ ಕಳೆದ ಏನೋ ಒಂದು ಗಲಾಟೆ ಆಯಿತು, ಎರಡೂ ಕಡೆ ಸಾಕಷ್ಟು ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ. ಸಾಕಷ್ಟು ಜನರ ಮೇಲೆ ಈಗಾಗಲೇ ಚಾರ್ಜ್ ಶೀಟ್ ಆಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಮನವರಿಕೆ ಆಗಿದೆ, ನಮ್ಮ ಪಟ್ಟಣದಲ್ಲಿ ಮತ್ತೆ ಗಲಾಟೆ ಆಗಬಾರ್ದು, ನಾವು ಇಬ್ಬರೂ ಹೊಂದಾಣಿಕೆಯಿಂದ ಹೋಗ್ಬೇಕಂತೇಳಿ ಅವ್ರಿಗೆಲ್ಲರಿಗೂ ಇದೆ. ಮೀಟಿಂಗ್ ಸಂದರ್ಭದಲ್ಲಿ ಸಹಿತ ಅವರು ಅದನ್ನೇ ಹೇಳಿದ್ದಾರೆ. ಅವರೇನು ಯಾರೂ ರೂಟ್ ಬಗ್ಗೆ ಆಗಲಿ ಆಚರಣೆ ಬಗ್ಗೆ ಆಗಲಿ ಯಾರೂ ಏನೂ ಅಬ್ಜೆಕ್ಷನ್ ಮಾಡಿಲ್ಲ. ಬಟ್ ಆದರೂ ಸಹಿತ ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಸಾಕಷ್ಟು ಸಿದ್ಧತೆ ಮಾಡ್ಕೋಬೇಕಾಗ್ತದೆ, ಯಾವುದೇ ಘಟನೆ ನಡೆಯದಂತೆ ನಾವು ನೋಡ್ಕೊಳ್ಬೇಕಾಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಯಾರು ತೊಂದರೆ ಮಾಡ್ತಾರೆ, ಯಾರು ಮುಂದೆ ಗಲಾಟೆ ಮಾಡ್ಬೋದು ಅಂತಿದೆ ಅಂಥವ್ರ ಮೇಲೆ ಸಹಿತ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿದ್ವಿ. ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದ ತಯಾರಿ ಆಗಿದೆ. ಎಸ್ಪೆಷಲಿ ನಾಗಮಂಗಲ ಪಟ್ಟಣದಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ನಡೆಯದ ರೀತಿಯಲ್ಲಿ ಎಲ್ಲ ತಯಾರಿಯನ್ನು ನಮ್ಮ ಇಲಾಖೆಯಿಂದ ಮಾಡಿಕೊಟ್ಟಿದ್ವಿ.
Mandya ಜಿಲ್ಲೆಯಲ್ಲಿ ಈ ವರ್ಷದ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಸಿದ್ಧತೆಗಳನ್ನು ಪೊಲೀಸ್ ಇಲಾಖೆಯಿಂದ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕಳೆದ ವರ್ಷ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ನಾಗಮಂಗಲ ಪಟ್ಟಣದಲ್ಲಿ ಎರಡು ಕೋಮಿನ ಮಧ್ಯೆ ವಾದ ವಿವಾದಗಳಾಗಿ ಘಟನೆ ಸ್ವಲ್ಪ ಘರ್ಷಣೆ ಥರ ಹೋಗಿ ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ಒಂದು ಸಾಕಷ್ಟು ಸುದ್ದಿಯಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ನಾಗಮಂಗಲ ತಾಲ್ ತಾಲೂಕು ಮಟ್ಟದಲ್ಲಿ ಸಹಿತ ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿ ಎರಡೂ ಸಮುದಾಯದವರಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ತಮ್ಮ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗಲಿಕ್ಕೆ ಎಲ್ಲ ರೀತಿಯಿಂದ ಸೂಚನೆಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದರ ಒಂದು ಭಾಗವಾಗಿ ನಿನ್ನೆ ದಿನ ನಾಗಮಂಗಲ ಪಟ್ಟಣದಲ್ಲಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಯವರು ಮತ್ತು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಆರು ಡಿ ಆರ್ ವಾಹನಗಳು ಸೇರಿದಂತೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ನಾಗಮಂಗಲದ ಪ್ರತಿಯೊಂದು ಸೂಕ್ಷ್ಮ ಪ್ರದೇಶಗಳಿಗೆ ರೂಟ್ ಮಾರ್ಚ್ ಮೂಲಕ ನಾವು ಈ ಒಂದು ಹಬ್ಬದ ತಯಾರಿ ಕುರಿತು ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆಯಾಗಿದೆ ಮತ್ತು ಜನರ ವಿಶ್ವಾಸವನ್ನು ಗಳಿಸುವ ಒಂದು ನಿಟ್ಟಿನಲ್ಲಿ ಮತ್ತು ಜನರು ಭಯಭೀತರಾಗದೆ ತಮ್ಮ ತಮ್ಮ ಹಬ್ಬಗಳನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ. ಮುಖ್ಯವಾಗಿ ನಿನ್ನೆ ಕೆಲವೊಬ್ಬರು ಮಾಧ್ಯಮದಲ್ಲಿಯೂ ವರದಿಯಾಗಿತ್ತು, ಒಂದು ಮಸೀದಿ ಮುಂದೆ ಪರ್ಮಿಷನ್ ಕೊಟ್ಟಿಲ್ಲ ನಾಗಮಂಗಲ ಪಟ್ಟಣದಲ್ಲಿ ಅಂತಂದರೆ ಅಂಥೇಳಿ ಕೆಲವೊಬ್ಬರು ವರದಿ ಮಾಡಿದರು. ನಮಗೂ ಸಹಿತ ಕೆಲವೊಬ್ಬರು ಫೋನ್ ಮಾಡಿ ಕೇಳಿದರು, ಆ ಒಂದು ಪ್ರದೇಶಕ್ಕೆ ನಮಗೆ ಯಾಕೆ ನೀವು ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ನಾವು ಈಗಾಗಲೇ ಎರಡು ಮೂರು ಮೀಟಿಂಗನ್ನು ಸಹಿತ ಮಾಡಿದ್ದೀವಿ. ಏನು ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ಉತ್ಸವವನ್ನು ತಾವು ಮಾಡ್ತೀವಿ ಅಂತೇಳಿ ಭಾಳಷ್ಟು ಜನ ಲೀಡರ್ಸ್ ಮುಂದೆ ಬಂದಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ, ನೀವು ಮಾಡಿ ಅಂತೇಳಿ ಹೇಳಿದ್ದೀವಿ. ಆದರೆ ಅವರೇನೋ ಎಲ್ಲ ಹತ್ತು ಹನ್ನೆರಡು ಗಣೇಶ ವಿಸರ್ಜನೆ ಮೆರವಣಿಗೆ ಪ್ರತಿ ಸಲ ಏನಿತ್ತು ಅದೇ ಒಂದು ಮಾರ್ಗದಲ್ಲಿ ಹೋಗಂತ ಹೇಳಿದ್ದೀವಿ. ಅವರು ಆ ಮಾರ್ಗ ಬಿಟ್ಟು ನಾವು ಈ ಸಲ ಸಾಮೂಹಿಕ ಗಣೇಶ ಉತ್ಸವ ಮಾಡ್ತಾಯಿದ್ವಿ, ಅದಕ್ಕಾಗಿ ನಮಗೆ ಮಸೀದಿ ಮುಂದೆ ಹೋಗಲಿಕ್ಕೆ ಅನುಮತಿ ಕೇಳಿದರು. ನಾವು ಯಾವತ್ತೂ ನೀವು ಪ್ರತಿ ಸಲ ಯಾವ ರೀತಿ ಇತ್ತು ಆ ರೀತಿ ಆಚರಣೆ ಮಾಡಂತೇಳಿ ಇದ್ದು ಹೇಳಿದ್ದೀವಿ ವಿನಃ ಯಾವುದೇ ಕಾರಣಕ್ಕೂ ಈ ಮಸೀದಿ ಮುಂದೆ ಹೋಗೋದು ಬೇಡ ಅಂತೇಳಿ ಏನು ಹೇಳಿಲ್ಲ. ಮತ್ತು ಕೋಟೆ ಗಣಪತಿ ಅಂತೇಳಿ ಒಂದು ಗಣೇಶ ಮೆರವಣಿಗೆ ಆಗ್ತದೆ, ಅದು ಈ ಸಲ ಐದು ಐವತ್ತೆರಡನೇ ದಿನಕ್ಕೆ Ganesha Meravanige ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಏನೋ ಅವ್ರದ್ದು ರೂಟ್ ಇತ್ತು, ಅದು ಯಾವೆಲ್ಲ ಮಸೀದಿ ಇದೆ ಆ ಮಸೀದಿ ಮುಂದೆ ಹೋಗ್ತದೆ, ಅದಕ್ಕೆ ಈಗಾಗಲೇ ನಾವು ಅನುಮತಿಯನ್ನು ಕೊಟ್ಟಿದ್ವಿ. ಕೆಲವೊಬ್ಬರು ಹೇಳಿದರು ಆ ಕೋಟೆ ಗಣಪತಿಗೂ ಸಹಿತ ಅನುಮತಿ ಕೊಡ್ತಾ ಇಲ್ಲ ಅಂತೇಳಿ. ಆ ರೀತಿ ಸರಿಯಲ್ಲದ ಹೇಳಿಕೆ. ಯಾಕಂದರೆ ನಾವು ಹೋದ ಸಲ ಗಲಾಟೆ ಆದಮೇಲೆ ಸಹಿತ ಅದೇ ಒಂದು ರೂಟ್ನಲ್ಲಿ ಮೆರವಣಿಗೆಗೆ ಪರ್ಮಿಷನ್ ಕೊಟ್ಟಿದ್ವಿ. ಸೂಕ್ತ ಬಂದೋಬಸ್ತೊಂದಿಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಯಾವೊಂದು ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ವಿ. ಅದೇ ರೀತಿ ಈ ಸಲವೂ ಸಹಿತ ಕಳೆದ ಸಲದಂತೆ ಏನು ರೂಟ್ ಇತ್ತು ಅದೇ ರೂಟ್ನಲ್ಲಿ ಕೊಡ್ತಾ ಇದ್ದೀವಿ. ಈ ಈ ಸಲ ಏನು ಹೊಸಬ ಹೊಸಬರು ಕೆಲವೊಬ್ಬರು ನಾವು ಈ ಒಂದು ರೂಟ್ನಲ್ಲಿ ಹೋಗ್ತೀವಿ ಅಂತೇಳಿ ಹೇಳಿದರು, ಅದಕ್ಕೆ ನಾವು ನಿರಾಕರಿಸಿದ್ವಿ. ಯಾಕಂದರೆ ತಮ್ಮ ತಮ್ಮ ಏನು ರೂಟ್ ಇತ್ತು ಆ ಪ್ರಕಾರ ಹೋಗಿ ಮತ್ತು ಏನು ಸಾಮೂಹಿಕ ಗಣೇಶ ಮಾಡಿದರೂ ಸಹಿತ ಏನು ರೂಟ್ ನಾವು ಹೇಳಿಕೊಟ್ಟಿದ್ದೀವಿ ಮತ್ತು ನೀವಾಗಲೇ ಈಗಾಗಲೇ ಒಪ್ಕೊಂಡಿದ್ದಾರೆ ಅವರು. ನಾವು ಕಳೆದ ಸಲ ಏನು ಹೋಗಿದ್ವಿ ಅದೇ ರೀತಿ ಹೋಗ್ತೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಈ ವರ್ಷಕ್ಕೆ ಹೊಸವಾಗಿ ರೂಟ್ ಮಾಡೋದು ಬೇಡ, ಏನು ಹಳೆಯ ಪದ್ಧತಿ ಅಂತ ಏನು ನಡೀತಾ ಇತ್ತು ಅದ್ರ ಪ್ರಕಾರ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಭಾಳಷ್ಟು ಜನ ಒಪ್ಕೊಂಡಿದ್ದಾರೆ. ಯಾರೋ ಅಲ್ಲೊಬ್ರು ಇಲ್ಲೊಬ್ಬರು ನಾವು ನಮ್ಮ ಏರಿಯಾಕ್ಕೂ ಸಹಿತ ಎಲ್ಲ ಸಾಮೂಹಿಕ ಗಣೇಶಗಳು ಬರಲಿ ಅಂತೇಳಿ ಕೆಲವೊಬ್ಬರು ಬೇಡಿಕೆ ಇತ್ತು. ಆದರೆ ಅವ್ರಿಗೆ ಹೇಳಿದ್ದೀವಿ ನಾವು, ನಿಮ್ಮ ಗಣೇಶ ಉತ್ಸವ ಏನಿದೆ ಅದು ನಿಮ್ಮ ಏರಿಯಾದಲ್ಲಿ ಮಾಡಿ, ಆದರೆ ಎಲ್ಲ ಸಾಮೂಹಿಕ ಗಣೇಶಗಳು ಅಲ್ಲಿ ಬರುವುದು ಬೇಡ, ಯಾಕಂದರೆ ರೂಟ್ ಜಾಸ್ತಿ ಆಗ್ತದೆ, ಇಷ್ಟಕ್ಕೆ ನೀವು ಮಾಡಿ ಅಂತೇಳಿ ಹೇಳಿದ್ವಿ. ಅದಕ್ಕೆಲ್ಲರೂ ಒಪ್ಪಿಗೆ ಸಹಿತ ಇದೆ.
ಸರ್, ಭದ್ರತೆ ಕೊಡ್ಬೋದಿತ್ತು, ಈ ಥರ ನಿರ್ಬಂಧ ಮಾಡೋದು ಸರಿ?
ಇಲ್ಲ, ನಿರ್ಬಂಧ ಮಾಡಿಲ್ಲ. ಯಾಕಂದರೆ ಟ್ರೆಡಿಷ್ನಲಿ ಏನು ರೂಟ್ ಇತ್ತು ಅದನ್ನು ನಾವು ಫಾಲೋ ಮಾಡ್ತೀವಿ. ಮತ್ತು ಸಾಮೂಹಿಕ ಗಣೇಶ ಅಂತಿದ್ದಾಗ ಈಗೇನು ಮೂರು ಗಣೇಶ ಇದ್ದಾವ ಬೇಡಿಕೆ ಇದೆ. ಏನು ಎ ಕೆ ಕಾಲನಿಯವರು ನಿನ್ನೆ ಒಬ್ಬರು ಮಾತಾಡಿದರು, ಅದನ್ನು ನೋಡಿದೆ. ಅವರು ಫಸ್ಟ್ ಬರುವಾಗ ಅದೇ ಒಂದು ಮಸೀದಿ ಮುಂದೆ ಹಾದು ಹೋಗ್ತಾರೆ, ಅವರು ಮತ್ತೆ ವಾಪಸ್ ಆ ಮಸೀದಿ ಮುಂದೆ ಬರುವುದು ಬೇಡ ಅಂತೇಳಿ ಹೇಳಿದ್ವಿ. ಒಂದು ಸಲ ಆ ಒಂದು ಮಸೀದಿ ಮುಂದೆ ಕೊಟ್ಟಿಲ್ಲ ಅಂತೇಳಿ ಅಲ್ಲ, ಅವರಿಗೆ ಕೊಟ್ಟಿದ್ದೀವಿ, ಅದೇ ಒಂದು ಮಸೀದಿ ಮುಂದೆನೇ ಹಾದು ಹೋಗ್ತಾರೆ. ಆದರೆ ಮತ್ತೆ ವಾಪಸ್ ಅದೇ ಮಸೀದಿಯಿಂದ ಮತ್ತೆ ಬರುವುದು ಬೇಡ, ಯಾಕಂದರೆ ದೂರ ಆಗ್ತದೆ ಅದು. ಮತ್ತು ಸಾಮೂಹಿಕವಾಗಿ ಬರ್ತಾ ಇರುವಾಗ ಹನ್ನೆರಡು ಹದಿಮೂರು ಗಣೇಶ ಮೂರ್ತಿಗಳು ಒನ್ ಬೈ ಒನ್ ಬರ್ತಾ ಇರ್ತವೆ. ಆ ಒಂದು ಸಂದರ್ಭದಲ್ಲಿ ನೀವು ಹೋಗೋದು ಬರೋದು ಅಂತಂದರೆ ಯೂ ಟರ್ನ್ ಮಾಡೋದು ಎಲ್ಲ ಸಮಸ್ಯೆ ಆಗ್ತದೆ. ಟ್ರಾಫಿಕ್ ದೃಷ್ಟಿಯಿಂದನೂ ಸಹಿತ ಅದು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅವ್ರಿಗೆ ಹೇಳಿದ್ದೀವಿ. ಅವ್ರ ಆರ್ಗನೈಸರ್ ಸಹಿತ ಒಪ್ಕೊಂಡಿದ್ದಾರೆ. ಯಾರೋ ಒಬ್ರು ಅಲ್ಲೊಬ್ರು ಇಲ್ಲೊಬ್ಬರು ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಅಂತೇಳಿ ಹೇಳ್ತಾರೆ. ಬಟ್ ಅದು ಏನು ಟ್ರೆಡಿಷ್ನಲ್ ಆಗಿ ಅವರು ಒಂದು ಸಲ ಅದೇ ರೂಟ್ನಲ್ಲಿ ಹೋಗಿ ಮತ್ತೆ ಅಲ್ಲೇ ಹೋಗೋದು, ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಬರೋದು ಬೇಡ ಅಂತೇಳಿ ಹೇಳಿದ್ವಿ.
ಎರಡು ಕೋಮಿನವ್ರಿಗೆ ಏನು ಹೇಳ್ತೀರಿ ಸರ್ ಇಂಥ ಮೆರವಣಿಗೆ?
ಇಲ್ಲ, ನಾವು ಎಲ್ಲ ಎರಡು ಕೋಮಿನವ್ರಿಗೂ ಸಹಿತ ಕಳೆದ ಏನೋ ಒಂದು ಗಲಾಟೆ ಆಯಿತು, ಎರಡೂ ಕಡೆ ಸಾಕಷ್ಟು ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ. ಸಾಕಷ್ಟು ಜನರ ಮೇಲೆ ಈಗಾಗಲೇ ಚಾರ್ಜ್ ಶೀಟ್ ಆಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಮನವರಿಕೆ ಆಗಿದೆ, ನಮ್ಮ ಪಟ್ಟಣದಲ್ಲಿ ಮತ್ತೆ ಗಲಾಟೆ ಆಗಬಾರ್ದು, ನಾವು ಇಬ್ಬರು ಹೊಂದಾಣಿಕೆಯಿಂದ ಹೋಗ್ಬೇಕಂತೇಳಿ ಅವ್ರಿಗೆಲ್ಲರಿಗೂ ಇದೆ. ಮೀಟಿಂಗ್ ಸಂದರ್ಭದಲ್ಲಿ ಸಹಿತ ಅವರು ಅದನ್ನೇ ಹೇಳಿದ್ದಾರೆ. ಅವರೇನು ಯಾರೂ ರೂಟ್ ಬಗ್ಗೆ ಆಗಲಿ ಆಚರಣೆ ಬಗ್ಗೆ ಆಗಲಿ ಯಾರೂ ಏನೂ ಅಬ್ಜೆಕ್ಷನ್ ಮಾಡಿಲ್ಲ. ಬಟ್ ಆದರೂ ಸಹಿತ ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಸಾಕಷ್ಟು ಸಿದ್ಧತೆ ಮಾಡ್ಕೋಬೇಕಾಗ್ತದೆ, ಯಾವುದೇ ಘಟನೆ ನಡೆಯದಂತೆ ನಾವು ನೋಡ್ಕೊಳ್ಬೇಕಾಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಯಾರು ತೊಂದರೆ ಮಾಡ್ತಾರೆ, ಯಾರು ಮುಂದೆ ಗಲಾಟೆ ಮಾಡ್ಬೋದು ಅಂತಿದೆ ಅಂಥವ್ರ ಮೇಲೆ ಸಹಿತ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿದ್ವಿ. ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದ ತಯಾರಿ ಆಗಿದೆ. ಎಸ್ಪೆಷಲಿ ನಾಗಮಂಗಲ ಪಟ್ಟಣದಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ನಡೆಯದ ರೀತಿಯಲ್ಲಿ ಎಲ್ಲ ತಯಾರಿಯನ್ನು ನಮ್ಮ ಇಲಾಖೆಯಿಂದ ಮಾಡಿಕೊಟ್ಟಿದ್ವಿ.